ಎಜುಕೇಷನ್ ಸಿಗೋದಕ್ಕೆ ಮೊದಲು ನನ್ನ ಮಗನ ನಾನು ತುಂಬ ಅಷ್ಟು ಪ್ರೀತಿಸ್ತಾನೆ ಇರಲಿಲ್ಲ.
ಮಾತಾಡ್ ಅವ್ರ ಜೊತೆಲಿ ನಾವ್ ಯಾಕೆ ಚೆನ್ನಾಗಿರ್ಬೇಕು ಅಂತ ತುಂಬಾ ದ್ವೇಷ ಮಾಡೋದು, ಕೋಪ ಮಾಡ್ಕೊಳ್ಳೋದು ಎಲ್ಲಾ ಮಾಡ್ತಾ ಇದ್ವಿ.
ಅವ್ರು ಏನೇ ಮಾತಾಡಿದ್ರು ಅದನ್ನು ನಾನು ಇವಾಗ ಜಾಸ್ತಿ ಹೊತ್ತು ಇದು ಮಾಡೋಕ್ಕೆ ಹೋಗಲ್ಲ, ನಾನೇ ಮಾತಾಡ್ತೀನಿ. ನಾನೇ ಈಗ ತುಂಬ ಖುಷಿಯಾಗಿದ್ದೀವಿ ಆ ರೀತಿ ನಾನು ಇರೋದ್ರಿಂದ.
ನನ್ನ ಹೆಸರು ಮಂಗಳ ಅಂತ. ಈ ಎಜುಕೇಶನ್ ಸಿಗೋದು ಫಸ್ಟು ನಾವ್ ಹೆಂಗೆಂಗೋ ಇದ್ವಿ. ಯಾ ಈಗ ಸಂಬಂಧಗಳಲ್ಲಿ ಯಾರನ್ನು ಪ್ರೀತಿಸ್ಬೇಕು, ಯಾರೇನಾದ್ರೂ ಬೈದ್ರೆ ಅವ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಮತ್ತೆ ಅವ್ರನ್ನ ದೂರ ಇಡೋದು, ಅವ್ರು ನಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಯಾಕೆ ಅವ್ರನ್ನ ಮತ್ತೆ ನಾವು ಮಾತಾಡ್ ಅವ್ರ ಜೊತೆಲಿ ನಾವ್ ಯಾಕೆ ಚೆನ್ನಾಗಿರ್ಬೇಕು ಅಂತ ತುಂಬಾ ದ್ವೇಷ ಮಾಡೋದು, ಕೋಪ ಮಾಡ್ಕೊಳ್ಳೋದು ಎಲ್ಲಾ ಮಾಡ್ತಾ ಇದ್ವಿ. ಈ ಎಜುಕೇಶನ್ ಸಿಗೋದು ಫಸ್ಟ್ ಸಿಕ್ಕಾದ್ಮೇಲೆ ನಾವ್ ಆ ರೀತಿ ಕೋಪ ಮಾಡ್ಕೊಳ್ಳೋದ್ರಿಂದ ನಾವ್ ಏನೇನ್ ಕಳ್ಕೊತೀವಿ ಅನ್ನೋದು ನಮಗ ಈ ಎಜುಕೇಶನ್ ಇಂದ ಅರ್ಥ ಆಯ್ತು ಎಲ್ಲ. ಅವರು ಅವ್ರಿಗೆ ಗೊತ್ತಿದ್ ಅವ್ರು ಗೊತ್ತಿದ್ದು ಗೊತ್ತಿಲ್ಲದೇನೋ ಮಾತಾಡ್ತಾರೆ ಅನ್ನೋದಕ್ಕಿಂತ ನಾವು ಹಂಗೆ ಮಾತಾಡ್ತಾ ಇದ್ವಿ. ಎಜುಕೇಶನ್ ಸಿಗೋದಕ್ಕೆ ಫಸ್ಟ್ ಸಿಕ್ಕಾದ್ಮೇಲೆ ಅವ್ರು ಏನೇ ಮಾತಾಡಿದ್ರು ನಾವು ಅವ್ರನ್ನ ಪ್ರೀತಿಸಿ ಕ್ಷಮಿಸಿ ನಾವು ಅವ್ರ ಜೊತೆ ಚೆನ್ನಾಗಿರೋದ್ರಿಂದ ನಮ್ಮ ಬಾಂಧವ್ಯಗಳು ಮತ್ತಷ್ಟು ಗಟ್ಟಿ ಆಗೋದಕ್ಕೆ
ಹೆಲ್ಪ್ ಆಯ್ತಾ ಹೋಯ್ತು. ನಮ್ಮ ಮನೇಲೇ ನಾ ಫ್ಯಾಮಿಲಿನಲ್ಲೇ ನಮ್ಮ ಹಸ್ಬೆಂಡ್ ಆಗ್ಬೋದು, ಮಗ ಆಗ್ಬೋದು, ಎಲ್ಲರೂ ಅಷ್ಟೇ. ನನ್ನ ಇಬ್ ಮೂರು ಜನ ಮಕ್ಕಳು ನನಗೆ. ಅದರಲ್ಲಿ ದೊಡ್ಡ ಮಗನ ಬಗ್ಗೆ ತುಂಬ ಕಂಪೇರ್ ಮಾಡಿ ಚಿಕ್ಕವನಿಗೆ ನಾನು ಬೈತಾ ಇರ್ತಾಯಿದ್ದೆ ಯಾವಾಗಲೂ. ಚಿಕ್ಕ ಮಗನಿಗೆ ಅವನೇನೇ ಮಾಡಿದ್ರು ಅದರಲ್ಲೆಲ್ಲ ತಪ್ಪು ಹುಡ್ಕೋದು, ನೀನು ಸರಿಗೆ ಮಾಡ್ತಾಯಿಲ್ಲ, ಅವ್ರನ್ನ ನೋಡು, ಅಣ್ಣ ನೋಡು ಹೆಂಗೆ ಮಾಡ್ತಾನೆ, ನೀನು ಹೆಂಗೆ ಮಾಡ್ತೀಯ, ಈ ಥರ ಎಲ್ಲ ಮಾತಾಡ್ತಾಯಿದ್ದೆ. ಈ ಎಜುಕೇಷನ್ ಸಿಕ್ಕ ಮೇಲೆ ಅವನು ಅವನು ಮಾಡ್ತಿರೋದೇ ಬೇರೆ ರೀತಿ, ಇವನಿಂದ ನನಗೆ ಏನೇನು ಆಗ್ತಾಯಿದೆ ಅನ್ನೋದೆಲ್ಲ ಅರ್ಥ ಆಯ್ತಾ ಬಂತು. ಅದು ಒಂದು ಇವಾಗ ಅವನನ್ನ ಅವನು ನಾನು ತುಂಬ ಪ್ರೀತಿಯಿಂದ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ. ದೊಡ್ಡೋನ್ ಜ ಯಾವ ರೀತಿ ಖುಷಿ, ದೊಡ್ಡೋನ್ ಜೊತೆ ಯಾವ ರೀತಿ ಇದ್ದೀನಿ, ಇವಾಗ ಇವನ ಜೊತೆಲೂ ಅದೇ ರೀತಿ ಇದ್ದೀನಿ. ಇದು ಎಜುಕೇಷನ್ ಸಿಗೋದಕ್ಕೆ ಮೊದಲು ನನ್ನ ಮಗನ ನಾನು ತುಂಬ ಅಷ್ಟು ಪ್ರೀತಿಸ್ತಾನೆ ಇರಲಿಲ್ಲ. ಅವ್ನು ಮಾಡೋ ಪ್ರತಿಯೊಂದರಲ್ಲೂ ತಪ್ಪು ಹುಡುಕ್ತಾ ಇದ್ದೆ. ಇದು ಕಣ್ಣೀರು ಏನಕ್ಕೆ ಅಂದರೆ ನಾನು ಮೊದಲು ಹೆಂಗಿದ್ದೆ, ಮೊದಲು ಬರೀ ಇದಕ್ಕೆ ಬೇಜಾರು, ಸಿಟ್ಟು, ಕೋಪ, ನೋವುಗಳು ಬರ್ತಿತ್ತು. ಈಗ ಖುಷಿಗೆ ಇದು ಕಣ್ಣಿನ ನೀರು ಬರ್ತಿರೋದು ನನಗೆ. ಈಗ ತುಂಬ ಚೆನ್ನಾಗಿದ್ದೀವಿ ನಾವು. ನಮ್ಮ ಫ್ಯಾಮಿಲಿ ಮೊದಲು ತುಂಬ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ, ಹಣಕಾಸಲ್ಲಾಗ್ಬೋದು, ಈಗ ಒಂದು ಸಂಬಂಧಗಳಲ್ಲಿ ಜಗಳ, ಕೋಪ ಅವೆಲ್ಲ ಆದರೆ ಅದ್ರಲ್ಲಿ ಆಗಿರ್ಬೋದು, ತುಂಬ ಫೇಸ್ ಮಾಡಿದ್ವಿ. ಆದರೆ ಈ ಎಜುಕೇಷನ್ ಸಿಕ್ಕ ಮೇಲೆ ಯಾವುದನ್ನು ನಾವು ನಾವು ಏನು ಕೊಟ್ಟು ನಾವು ಏನು ಕೊಟ್ಟರೆ ನಮಗೇನು ಸಿಗುತ್ತೆ ಅನ್ನೋದು ಚೆನ್ನಾಗಿ ಅರ್ಥ ಆಯ್ತಾ ಬಂತು. ನಾವು ಪ್ರೀತಿ ಕೊಟ್ಟರೆ ನಮಗೂ ಪ್ರೀತಿ ಸಿಗುತ್ತೆ, ನಾವು ದ್ವೇಷ ಮಾಡಿದ್ರೆ ನಮಗೂ ದ್ವೇಷನೇ ಸಿಗುತ್ತೆ ಅನ್ನೋದೊಂದು ಚೆನ್ನಾಗಿ ಅರ್ಥ ಆಯ್ತಾ ಬಂತು. ಈಗಂತೂ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಚೆನ್ನಾಗಿದ್ದೀವಿ. ಈಗ ನಮ್ಮ ಮನೇಲಿ ಯಾರು ಏನೇ ಕೋಪ ಮಾಡ್ಕೊಂಡ್ರು ಅವ್ರು ಬೈ ನಮ್ಮ ಯಜಮಾನ್ರೇ ಏನಾದರೂ ಒಂದು ಬೈದ್ರೂ ಅವಾಗ ತುಂಬ ಹಠ ಮಾಡ್ತಾಯಿದ್ದೆ ನಾನು. ಅವ್ರು ಏನು ನಾನೇನು ತಪ್ಪು ಮಾಡಲಿಲ್ಲ ಅಂದರೂ ಏನಕ್ಕೆ ಮಾತಾಡಬೇಕು, ಯಾಕೆ ಬೈಬೇಕು, ನಾನು ಏನಕ್ಕೆ ಅವ್ರ ಜೊತೆ ತಿರುಗಿ ಮಾತಾಡಬೇಕು, ಅವರೇ ಮಾತಾಡಲಿ ಅನ್ನೋದನ್ನೆಲ್ಲ ತುಂಬ ಇದು ಮಾಡ್ತಾಯಿದ್ದೆ. ಇವಾಗ ಅದು ತಪ್ಪು ಅರಿವಾಗಿದೆ ಈಗ ನಮಗೆ. ನಾವು ಅವ್ರ ಜೊತೆಲಿ ನಾವು ಮಾತಾಡ್ತಾ ಹೋದರೆ ಈ ಎಜುಕೇಷನ್ ತೊಗೊಂಡಿರೋದು ನಾನು, ನಾನು ಏನು ಅರ್ಥ ಮಾಡ್ಕೋಬೇಕು ಅನ್ನೋದು ನನಗೆ ಅರ್ಥ ಆಯಿತು. ಈಗ ಅವ್ರು ಏನೇ ಮಾತಾಡಿದ್ರು ಅದನ್ನು ನಾನು ಅವ್ರು ಏನೇ ಮಾತಾಡಿದ್ರು ಅದನ್ನು ನಾನು ಇವಾಗ ಜಾಸ್ತಿ ಹೊತ್ತು ಇದು ಮಾಡೋಕ್ಕೆ ಹೋಗಲ್ಲ, ನಾನೇ ಮಾತಾಡ್ತೀನಿ. ನಾನೇ ಈಗ ತುಂಬ ಖುಷಿಯಾಗಿದ್ದೀವಿ ಆ ರೀತಿ ನಾನು ಇರೋದ್ರಿಂದ. ನಾನೇ ಅಕಸ್ಮಾತ್ ಏನೇ ಒಂದು ಮಾತಾಡಿದ್ರು ನಾನು ಆಮೇಲೆ ಮತ್ತೆ ನನಗೆ ಅರಿವಾಗುತ್ತೆ, ಹೌದು ನಾನು ಮಾತಾಡಿದ್ದು ತಪ್ಪಲ್ವಾ, ನಾನು ಯಾಕೆ ಅವ್ರಿಗೆ ಹಂಗೆ ಮಾತಾಡಬೇಕಾಗಿತ್ತು, ನಾನು ಮಾತಾಡಿರೋದು ತಪ್ಪಲ್ವಾ ಅನ್ನೋದು ಅರಿವು ಈ ಎಜುಕೇಷನಿಂದ ಸಿಕ್ಕಿದೆ ನನಗೆ. ನಾವು ಹೆಂಗೆ ನಾವು ಯಾರು ಏನೇ ಮಾತಾಡಿದ್ರು ನಾವು ಅವರಿಗೆ ನಾವು ಪ್ರೀತಿ ಕೊಡ್ತಾ ಹೋದರೆ ಅವರಿಂದ ನಮ್ಗೆ ಪ್ರೀತಿ ಅದಕ್ಕೆ ದುಪ್ಪಟ್ಟು ಸಿಗುತ್ತೆ ಅನ್ನೋದು ಅರ್ಥ ಆಗಿದೆ. ಮತ್ತು ಫೈನಾನ್ಸಿಯಲಿ ಅಷ್ಟೇ, ತುಂಬ ಅಂದರೆ ತುಂಬ ಸಫರ್ ಪಟ್ಟಿದ್ವಿ, ಹೇಳ್ಕೊಳಕ್ಕೆ ಆಗ್ತಿರ್ಲಿಲ್ಲ ಅಷ್ಟು. ಇವಾಗ ಈ ಎಜುಕೇಷನ್ ಸಿಕ್ಕ ಮೇಲೆ ಯಾವ ರೀತಿ ನಾವು ಫ್ಯಾಮಿಲಿಲ್ಲ ಎಲ್ಲ ಕುತ್ಕೊಂಡು ಮಾತಾಡೋದ್ರಿಂದ ಆಗಿರ್ಬೋದು, ಅಥವಾ ಯಾರು ನಾವು ಶೇ ಯಾವುದನ್ನ ಹೆಂಗೆ ಮಾಡಿದ್ರೆ ಯಾವ ರೀತಿ ನಾವು ಮುಂದೆ ಬರ್ಬೋದು ಅನ್ನೋದೆಲ್ಲ ಈ ಎಜುಕೇಷನಿಂದ ತುಂಬಾ ಸ ಹೆಲ್ಪ್ ಆಗಿದೆ. ಈಗಂತೂ ತುಂಬ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀವಿ. ಈ ಒಂದು ಎರಡು ವರ್ಷದಿಂದ ಈಚೆಗೆ ತುಂಬ ಖುಷಿಯಾಗಿದ್ದೀವಿ ನಾವು. ಫ್ಯಾಮಿಲಿ ಅಷ್ಟೇ ಎಲ್ಲದನ್ನು ಇವಾಗ ಶೇರ್ ಮಾಡ್ಕೊತೀವಿ, ಎಲ್ಲ ಕುತ್ಕೊಂಡು ಏನು ಮಾಡೋದು, ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಹೆಂಗಾಗುತ್ತೆ. ನಾನು ಮೊದಲು ಕೆಲವೊಂದು ವಿಷಯಗಳು ನಾನು ಹೇಳ್ತಾ ಇರಲಿಲ್ಲ ಮನೇಲಿ, ನಮ್ಮ ನಮ್ಮ ಯಜಮಾನ್ರ ಹತ್ರನೇ ನಾನು ಹೇಳ್ತಾ ಇರಲಿಲ್ಲ. ಅವ್ರಿಗೇನು ಹೇಳಬೇಕು ಬಿಡು, ಹಿಂಗೆ ಮಾಡಿದ್ರೆ ಸರಿ ಹೋಗುತ್ತೆ, ಆಮೇಲೆ ಹೇಳೋಣ ಬೇಕಂದರೆ ಅಂತ ಅಂದ್ಬಿಟ್ಟು ಆ ಆ ರೀತಿ ಮಾಡ್ತಾಯಿದ್ದೆ. ಇವಾಗ ಅದು ಆ ತಪ್ಪು ಇವಾಗ ಮಾಡ್ತಾಯಿಲ್ಲ. ಈಗ ಏನೇ ಮಾಡ್ಬೇಕಂದ್ರೆ ಫಸ್ಟ್ ಹೇಳ್ಬಿಟ್ಟೆ ಮಾಡ್ತೀನಿ. ಇವಾಗ ಹಿಂಗೆ ಮಾಡಿದ್ರೆ ಹಿಂಗೆ ಸರಿ ಹೋಗುತ್ತೆ ನೋಡಿ, ಮಾಡೋದಾ ಬೇಡವಾ ಯೋಚನೆ ಮಾಡೋಣ, ನೀವು ಯೋಚನೆ ಮಾಡಿ ಹೆಂಗೆ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಇವಾಗ ಪ್ರತಿಯೊಂದನ್ನು ಶೇರ್ ಮಾಡ್ತೀನಿ. ಮೊದಲು ತುಂಬ ಏನೂ ಹೇಳ್ತಾನೆ ಇರಲಿಲ್ಲ, ನನಗೇನು ಅನ್ಸುತ್ತೆ ಅದನ್ನೇ ನಾನು ಮಾಡ್ತಾಯಿದ್ದೆ. ಮನೇಲಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಈ ಒಂದು ಎಜುಕೇಷನಿಂದ ತುಂಬ ಅಂದರೆ ತುಂಬಾ ಇವಾಗ ಖುಷಿ, ಪ್ರೀತಿ, ಸಂತೋಷ ಎಲ್ಲ ಸಿಕ್ಕಿದೆ. ಮತ್ತು ಎಲ್ತ್ ಬಗ್ಗೆ ಅಷ್ಟೇ, ಎಲ್ತ್ ಬಗ್ಗೆ ನನಗೆ ಹಾರ್ಟ್ ಈಗ ಎರಡು ವರ್ಷದಲ್ಲಿ ಸ್ಟೆಂಟ್ ಹಾಕಿದ್ರು. ಅದರಿಂದ ಅದನ್ನು ಯಾವ ರೀತಿ ಅಂದರೆ ನನಗೆ ನಾನೇ ಯೋಚನೆ ಮಾಡ್ತಾಯಿದ್ದೆ, ಹಿಂಗಾಯ್ತಲ್ವಾ ಹಿಂಗಾಯ್ತಾ ಅಂತ. ಆಮೇಲೆ ಅದು ತಪ್ಪು ಅಂತ ಗೊತ್ತಾ ತಿಳಿಸ್ಕೊಟ್ರು ಎಜುಕೇಷನ್, ಈ ಒಂದು ಎಜುಕೇಷನ್ ತಿಳಿಸ್ಕೊಟ್ರು. ಹಾಗೆ ಯೋಚನೆ ಮಾಡೋದಕ್ಕಿಂತ ನನ್ನನ್ನು ನಾನು ನೋಡಿಕೊಂಡ್ರೆ ನನ್ನ ಫ್ಯಾಮಿಲಿ ನಾನು ಎಷ್ಟು ಕೇರ್ ಮಾಡ್ಬೋದಲ್ವಾ, ನಾನು ಚೆನ್ನಾಗಿದ್ರೆ ನನ್ನ ಫ್ಯಾಮಿಲಿ ನೋಡ್ಬೋದು ಅನ್ನೋದೆಲ್ಲ ತಿಳಿಸ್ಕೊಟ್ರು.
ಇದರಿಂದ ತುಂಬ ಅಂದರೆ ತುಂಬ ಎಲ್ಪ್ ಆಗಿದೆ ನಮಗೆ. ಯಾರಿಗಾದ್ರೂ ಎಜುಕೇಷನ್ನು ಇದರಿಂದ ತೊಗೊಳೋದ್ರಿಂದ, ಈ ಎಜುಕೇಷನ್ ತೊಗೊಳೋದ್ರಿಂದ ಅಂದರೆ ಫುಲ್ಲು ಫ್ಯಾಮಿಲಿ ಖುಷಿಯಾಗಿರ್ಬೋದು, ನಾವು ಸಂತೋಷವಾಗಿರ್ಬೋದು. ಈಗ ನನ್ನ ಮಗ ನಾನು ಅಂದರೆ ತುಂಬ ಅಂದರೆ ತುಂಬ ಪ್ರೀತಿಯಿಂದ ಇದ್ದೀವಿ. ಈ ಎಜುಕೇಷನ್ಗೆ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈ ಒಂದು ಎಜುಕೇಷನ್ ಎಲ್ಲರಿಗೂ ಸಿಕ್ಕಿದ್ರೆ ಎಲ್ಲ ಫ್ಯಾಮಿಲಿನೂ ಖುಷಿಯಾಗಿರುತ್ತೆ ಅನ್ನೋದು ನನಗನ್ಸಿದೆ.